ದರ್ಶನನೇ ಆಗ್ಲಿಲ್ಲ ಇಷ್ಟೊತ್ತು ಗಾಳಿ ಬಂದ್ರೆ ಆಲ್ರೆಡಿ ಬಂದಿದ್ವಿ.
ಗಾಡಿ ಮುಂದೆ ಒಂದ್ ಸೆಲ್ಫಿ ತಗೊಂಬಿಡೋಣ.
Hi friends, welcome back to Yamunamanjunath YouTube channel. ಎಲ್ಲರೂ ಹೇಗಿದ್ದೀರಾ? ಆಲ್ರೆಡಿ ಎಲ್ರಿಗೂ ಗೊತ್ತಾಗಿದೆ ಇದು ಟ್ರಿಪ್ಪಿಂದು ಲಾಗ್ ಆಗಿದೆ ಅಂತ ಹೇಳಿ. ಇವತ್ತು ನಾವು ಮೈಸೂರಿಗೆ ಚಾಮುಂಡಿ ಬೆಟ್ಟ ಒನ್ ಡೇ ಟ್ರಿಪ್ನ ಹೊರಡ್ತಾ ಇದ್ದೀವಿ. ಹೊರಡ್ತಾ ಇರೋದು ನಮ್ಮ ನೈಬರ್ಸು, ಹಾಗೆ ನಮ್ಮ ಅಗ್ರಹಾರ ಮಾರುತಿ ರೋಡಲ್ಲಿ ನಾವು ಫ್ರೆಂಡ್ಸ್ ಅಂತ ಏನಿದ್ದೀವಿ, ದೊಡ್ಡವ್ರು ಇರ್ಬೋದು ಚಿಕ್ಕವ್ರು ಇರ್ಬೋದು, ಆ ಥರ ಭೇದ ಭಾವ ಏನಿಲ್ಲ. ಎಲ್ಲರೂ ಹೊರಟ್ರೆ ಹೋಗೋಣ, ಬೇಗ ರೆಡಿ ಆಗ್ರಿ ಆ ಥರ ಎಲ್ಲ ಹೇಳಿದ್ರೆ ನಾವು ಎಷ್ಟೇ ಟೈಮಿಗೆ ಹೇಳಿದ್ರು ಬೇಗ ಎದ್ದು ರೆಡಿ ಆಗುವಂಥವರೆಲ್ಲ ತುಂಬ ಜನ ಇದ್ದಾರೆ. ಅವ್ರಿಗೆಲ್ಲ ನನ್ನ ಮಾತಿಗೆ ಬೆಲೆ ಕೊಟ್ಟು ನನ್ನ ಜೊತೆ ಟ್ರಿಪ್ ಬಂದಿದ್ದಕ್ಕೆ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ಈ ಟ್ರಿಪ್ಪು ನಾವು ಈ ಜುಲೈ ನೈನ್ಟೀನ್ ಬಂದರೆ ಎರಡು ವರ್ಷ ಎರಡು ವರ್ಷ ಪ್ಲ್ಯಾನಿಂಗ್ ಇತ್ತು. ಹೊರಡೋಣ ಅಂತ ಹೇಳ್ತಾನೆ ಇದ್ವಿ. ಬಟ್ ಎಲ್ಲಿಗೆ ಒಂದು ಹೋಗ್ಬೇಕಾದ್ರೂ ಅದಕ್ಕೆ ಅದೃಷ್ಟ ಬೇಕಂತೆ. ಅಂದರೆ ಆಷಾಢ ಮಾಸದಲ್ಲಿ ಈ ಥರ ಹೊರಡ್ಬೇಕಂತ ತುಂಬಾ ಪ್ಲ್ಯಾನ್ ಇತ್ತು, ಅದು ಹೊರಡೋಕ್ಕಾಗೇ ಇರಲಿಲ್ಲ. ಅದು ಈಗ ರೀ ರೀಚ್ ಮಾಡಿದ್ವಿ ರೀಚ್ ಮಾಡಿದ್ವಿ ಅನ್ನೋದಕ್ಕಿಂತ ಇವತ್ತು ಸಕ್ಸಸ್ ಆಗಿದೆ ಅಂದ್ಕೊಂಡ್ವಿ. ಆಷಾಢದಲ್ಲಿ ದರ್ಶನ ಮಾಡಲೇಬೇಕು ಅಂದ್ಬಿಟ್ಟು ನಾವಿಲ್ಲಿ ಹದಿಮೂರು ಜನ ಹೊರಡ್ತಾ ಇದ್ದೀವಿ. ನಮ್ಮ ನೈಬರ್ಸು, ನಮ್ಮ ಮಾರುತಿ ಅಗ್ರಹಾರದವರು ಇಲ್ಲಿಂದ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಲಕ್ಷ್ಮಮ್ಮ ಆಂಟಿ ವಿವೇಕಾನಂದ ರೋಡಲ್ಲಿದ್ದಾರೆ, ಸ್ಕೂಲ್ ರೋಡು. ಹಾಗೆ ಇನ್ನೊಬ್ಬರು ಹೊಸ ಆಂಟಿ ಕನಕ ಅಂತ ಅವ್ರು ಪಿಂಕ್ ಸ್ಯಾರಿ ಏನು ಹಾಕಿದ್ದಾರೆ ಅವರು ಅಷ್ಟೇ. ಅದು ಸುಜಾತ ಆಂಟಿ ಮಾತಿಗೆ ಬೆಲೆ ಕೊಟ್ಟು ಪಾಪ ಅವರು ಕೂಡ ಒಂದೇ ಸಲ ಒಂದೇ ಸಲ ಅಂತ ಕೇಳಿದ್ದು, ಹೋಗಿ ಬರೋಣ ಹಿಂಗೆ ಅಂತ ಹೇಳಿ ಎಲ್ಲ ಹೊರಟ್ವಿ. ಹೊರಡೋಕ್ಕೆ ಮೂರು ಗಂಟೆಗೆ ಎದ್ದು ಎಲ್ಲ ರೆಡಿ ಆದ್ವಿ. ರೆಡಿ ಅಂದರೆ ಎಲ್ಲ ಮನೆಯಲ್ಲಿ ದೀಪ ಹಚ್ಚಿ ಹೊರಟ್ವಿ. ನಾಲ್ಕು ನಾಲ್ಕು ಗಂಟೆ ಮೂವತ್ತೊಂದು ನಿಮಿಷ ನಾವು ಮೈಸೂರಿಗೆ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನಾನು ಹೇಳಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಆ ಇಬ್ಬರನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಶ್ವೇತಾ ಅಂತ ಹಾಗೆ ವನಿತಾ ಅಂತ ಹೇಳಿ. ಪಾಪ ವನಿತಾನು ಎರಡು ವರ್ಷದಿಂದನೂ ಹೋಗಬೇಕು ಅಂತ ಅಂದ್ಕೊಂಡೇ ಇದ್ಲು. ಪಾಪ ಏಂತಕ್ಕೆ ಬರಲಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಅಬ್ಬ ನಾ ಬಾ ಅಂತಕ್ಕ ತುಂಬಾ ಫೋರ್ಸ್ ಮಾಡಿದ್ವಿ, ಬರಲಿಲ್ಲ. ಹಾಗೆ ಶ್ವೇತಾ ಕೂಡ ಬರಲಿಲ್ಲ. ಅವರಿಬ್ಬರನ್ನ ನಾನು ಈ ವಿಡಿಯೋದಲ್ಲಿ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಅಲ್ಲಿ ಯಾವಾಗಲೂ ಅಷ್ಟೇ, ಅಲ್ಲಿ ಏನಾದರೂ ಒಂದು ಕಾಮಿಡಿ ನಡಿಬೇಕಾದ್ರೆ, ತಿನ್ನಬೇಕಾದ್ರೆ ಆಗಲಿ, ದೇವ್ರ ದರ್ಶನ ಮಾಡಬೇಕಾಗ್ಲಿ, ಅವರಿಬ್ಬರನ್ನ ಭಾಳ ನೆನೆಸ್ಕೊತಾ ಇದ್ವಿ. ಪಾಪ ಎಲ್ಲರೂ, ನಾನೇ ಅಂತ ಅಲ್ಲ, ಪಾಪ ಎಲ್ಲರೂ ನೆನೆಸ್ಕೊಳ್ತಾಯಿದ್ರು. ನಾವಿವಾಗ ಆಲ್ಮೋಸ್ಟು ಚಾಮುಂಡಿ ಬೆಟ್ಟ ರೀಚ್ ಆಗ್ತಾಯಿದ್ದೀವಿ. ನಾವು ಹೊರಟಿದ್ದು ಹದಿಮೂರು ಜನ ಹದಿಮೂರು ಜನ ನಾನು, ನನ್ನ ಫ್ರೆಂಡು ಮಂಜು, ಹಾಗೆಯೇ ರೇಣುಕಾ, ಲಕ್ಷ್ಮಿ, ಯಶೋಧ ಆಂಟಿ ಅಂತ ಹೊಸ್ದಾಗಿ ಬಂದರು. ಅಂದರೆ ಫ್ರೆಂಡ್ ಅಂದರೆ ಇಲ್ಲೇ ನಮ್ಮ ರೋಡಲ್ಲೇ ಇದ್ದು ಹೋಗಿದ್ದಂಥವ್ರು ಅವರು ಅವರು ಕೂಡ ಬಂದರು.
ಇನ್ನೊಬ್ಬರು ಆಂಟಿ ಕನಕ ಅಂತ ಹೇಳಿ ಅವರು, ಹಾಗೆಯೇ ಮಂಜು ಮಗಳು ಸಿಂಧು ಅಂತ ಹೇಳಿ, ಅವಳಿಗೆ ಈ ವಿಡಿಯೋ ನೋಡ್ತಾಯಿದ್ರೆ ತುಂಬ ತುಂಬ thanks ಹೇಳ್ತೇನೆ. ಅಂದರೆ ತುಂಬಾ ನನಗೆ ವೀಡಿಯೋನ ಮಾಡಿಕೊಟ್ಟಿದ್ದಾಳೆ. ನಾನು ನಾನು ಈ ನಡುವೆ ಹೇಳ್ತಾನೆ ಇದ್ದೀನಿ, ನನಗೆ ವೀಡಿಯೋ ಮಾಡೋಕ್ಕೆ ನನಗೆ ಹೆಲ್ಪಿಗೆ ಅಂತ ಯಾರೂ ಇಲ್ಲ, ನಾನೇ ಮಾಡ್ಕೋಬೇಕು. ನನ್ನನ್ನು ನಾನಲ್ಲಿ ತೋರಿಸ್ಕೊಳ್ಳೋಕ್ಕೆ ಸ್ವಲ್ಪ ಕಡಿಮೆ ಆಗ್ತಾಯಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅವಳಿಗೆ ಈ ವಿಡಿಯೋ ಮೂಲಕ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಆಲ್ಮೋಸ್ಟು ಬೆಟ್ಟ ರೀಚ್ ಆದ್ವಿ. ನಾವಲ್ಲಿ ರೀಚ್ ಆಗಿದ್ದು ಟೈಮ್ ಬಂದು ಆರು ಇಪ್ಪತ್ತೈದು ಆಗಿತ್ತು.
ದರ್ಶನನೇ ಆಗ್ಲಿಲ್ಲ ಇಷ್ಟೊತ್ತು ಕಾಲೇ ಬಂದ್ರೆ ಆಲ್ರೆಡಿ ಬಂದಿದ್ವಿ.
ಗಾಡಿ ಮುಂದೆ ಒಂದ್ ಸೆಲ್ಫಿ ತಗೊಂಬಿಡೋಣ ಆಂಟಿ.
ಹಾ
ಏಯ್ ಒಂದ್ ತಕ್ಕೊಳ್ಳೋಣ ಬಾ. ಎಷ್ಟ್ ಚೆನ್ನಾಗೈತಲ್ವಾ ವಾತಾವರಣ. ಏ ಲಕ್ಷ್ಮಿ, ಇದ್ಯಾಕೆ ನಡಕ್ತಾ ಇದೀಯ?
ನಡಕ್ತಾವಳೆ ಬಾ ಗುಂಡಿ.
ಏಯ್ ನಡಕ್ಬೇಡ ನೀನು, ಚಳಿ ಆಗ್ತೈತಾ? ಏಯ್ ಚಳಿ ಚಳಿ ಆಗ್ತೈತಾ? ಮಾನಸ ನಿದ್ದೆ ಮಾಡ್ತು.
ಅಯ್ಯೋ ಸಿಂಧು, ನೀನು ಬಂದಿದ್ದೀಯಾ?
ಆಗಳೇ ತಿನ್ನು.
ಇಲ್ಲ, ನೋಡ್ಲೇ ಇಲ್ವಾ ನೀನು?
ಅಲ್ಲೇ ಮುಂದೆನೆ
ಹೌದಾ? ನಾನು
ಹ್ಮ್ ಯಶೋದವ್ರು ಈಗ ಮೇಕಪ್ ಹಾಕ್ತವ್ರೆ.
ಚಾಮುಂಡಮ್ಮ ಇಲ್ಲೇ ನೋಡ್ತಾವಳೆ.
ಏ ನಾವು ತಲೆ ಬಾಚ್ಕೋಬೋದಿತ್ತು, ತಲೆ ಬಾಚ್ಕೊಳ್ಳ ಇಲ್ಲ ನಾವು.
ನಾನು ತಲೆ ಕಟ್ಕೊಂಡಾಳ.
ನೋಡ್ತಾ ಇದ್ದೀರಾ ವಿಡಿಯೋ ಅಂದ್ಕೊಳ್ತೀನಿ. ನಾವು ಆರು ಇಪ್ಪತ್ತೈದಕ್ಕೆ ರೀಚ್ ಆದ್ವಿ. ಅಷ್ಟೊಂದು ಮೋಡ, ಸಾರಿ ಮಂಜು, ಏನು ಹೇಳ್ತೀವಿ ಮಂಜು ಹಿಮ ಆ ಥರ ಏನೂ ಬೀಳ್ತಾ ಇರಲಿಲ್ಲ. ಬೆಟ್ಟ ಮೇಲೆ ರೀಚ್ ಆಗಿದ ತಕ್ಷಣವೇ ತುಂಬಾ ಚಳಿ ಆಗ್ತಿತ್ತು. ಕೆಲವರಿಗೆ ಚಳಿ ತಡೆಯೋಕ್ಕಾಗ್ತಿಲ್ಲ. ನಾನು ಆಲ್ಮೋಸ್ಟು ಜರ್ಕಿನ್ ಹಾಕ್ಕೊಂಡು ಹೋಗಿದ್ದೆ, ನನಗೂ ಚಳಿ ತಡೆಯೋಕ್ಕಾಗೋದಿಲ್ಲ. ಜರ್ಕಿನ್ ಹಾಕ್ಕೊಂಡು ಹೋದೆ. ಆಮೇಲೆ ಹೋಗ್ತಾ ನೋಡ್ತಾ ಇರ್ಬೋದು ನೀವು, ವ್ಯೂಸ್ ಅಂತೂ ತುಂಬಾ ಚೆನ್ನಾಗಿತ್ತು ವೆದರು. ನಾವು ನಿಮ್ಗೇನು ಅನಿಸುತ್ತೆ ಅಂತೇಳಿ ಏನಕ್ಕೆ ಮಾತು ನಾನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಫ್ರೆಂಡ್ ಜೊತೆನೂ ಹೋಗಬೇಕು, ಫ್ಯಾಮಿಲಿ ಜೊತೆನೂ ಹೋಗಬೇಕು, ಎರಡೂ ಕೂಡ ಬ್ಯಾಲೆನ್ಸ್ ಮಾಡಬೇಕು. ಆದರೆ ಫ್ರೆಂಡ್ ಜೊತೆ ಹೋಗೋದೇ ಬೇರೆ ಥರ ಇರುತ್ತೆ, ಹಾಗೆಯೇ ಫ್ಯಾಮಿಲಿ ಜೊತೆ ಹೋಗೋದು ಬೇರೆ ಥರ ಇರುತ್ತೆ.
ಹ್ಮ್ ಗೋಪುರ ನೋಡು ಮುಚ್ಕೊಂಡ್ಬಿಟ್ಟೈತೆ.
ಲಕ್ಷ್ಮಿ ಇಲ್ಲ, ಏ ಇರ್ರಿ, ಅವ್ಳು ಲಕ್ಷ್ಮಿ ಬರ್ಲಿ. ಅಲ್ಲಿ ಮುಂದೆ ನೋಡೋಣ ನಡೀರಿ. ಅಲ್ಲಿ
ಇವತ್ತು ಗುರುವಾರ ಇರೋದ್ರಿಂದ ಜನ ಕಡಿಮೆ.
ಹೆಂಗೆ
ಮೊಳ ಇವು ನಲ್ವತ್ತು ಕೊಡಿ ಬೋಣಿ ಮಾಡಿ.
ಹೂವ ಖಾಲಿ ಆಗಿದ್ದು ಆಂಟಿ, ನಾನು ನಿನ್ನೆ ಹೇಳೋ ಸತ್ಯ. ಹೌದಾ? ಹ್ಮ್ ಮಳೆ ಮಲ್ಲಿಗೆ ಜಾಸ್ತಿ ತರ್ಸಿದ್ಲು ಸ್ವಲ್ಪ ತರ್ಸಿದ್ರಂತೆ, ತರ್ಸ್ಕೊಂಡು ಹೋಗಮಂತ ಹೇಳಿದ್ರು.
ಆಯ್ತದೆ ಅಂತ ಹೇಳಿದ್ದೆ ನಾನು.
ನಾನು ಹೇಳ್ದೆ ನಮ್ಮ ಮನೆಯವ್ರಿಗೆ. ಏ ಏ
ಹ್ಮ್ ನಾವು ಹೋಗೋಣ ಬನ್ನಿ. ಕೂತವ್ರಲ್ಲ ಮಂಜು, ಇಲ್ಲಿ ಯಾರನ್ನಾದ್ರೂ ಕೇಳೋಣ ಇರು.
ಆ ಕಡೆಯಿಂದ ಆ ಕಡೆ ಅಲ್ಲ, ಆ ಕಡೆ ಆ ಕಡೆ ಅಕ್ಕ. ಇದೇ ಡೈರೆಕ್ಟು ಒಟ್ಟಿನಲ್ಲಿ.
ಎಲ್ಲ ಕೈ ಎತ್ರಿ ನಮ್ಮ ಕಡೆಯವರೆಲ್ಲ. ಏ ಕೈ ಎತ್ರಿ, ನಮ್ಮ ಕಡೆಯವರೆಲ್ಲ ಕೈ ಎತ್ರಿ. ಲಕ್ಷ್ಮಿ ಇದೆಯಾ? ಲಕ್ಷ್ಮಿ ಎಲ್ಲಿದ್ದೀಯಾ?
ನಮ್ಮ ತಾಯಿ ಚಾಮುಂಡೇಶ್ವರಿ ಸದ್ಯಕ್ಕೆ ಒಂದು ಕಷ್ಟ ಬಯಲು ಮಾಡಿ ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು.
ಅದು ಸ್ಪೆಷಲ್ಲು.
ಆ ಕಡೆಯಿಂದಾನು ಬರ್ತಾವ್ರೆ.
ದರ್ಶನ ಎಲ್ಲ ಆಯಿತು. ಹಾಗೆಯೇ ಚಾಮುಂಡೇಶ್ವರಿ ಅಮ್ಮನವರ ಪ್ರಸಾದ ಕೂಡ ಸಿಕ್ತು. ಈಗ ಅಲ್ಲಿಂದ ಆಚೆ ಬಂದ್ವಿ. ಆಚೆ ಬಂದಮೇಲೆ ಅಲ್ಲಿ ದೇವ್ರಿಗೆ ಹಾಕಿರುವಂಥ ಸೀರೆಗಳೆಲ್ಲ ಮಾರ್ತಾಯಿದ್ರು, ಅದನ್ನು ನೋಡ್ಕೊಂಡು ಬಂದ್ವಿ. ಅದಾದ ನಂತರ ಇಲ್ಲಿ ಒಂದು ಆಂಜನೇಯ ಇದೆ, ಅಲ್ಲೂ ಕೂಡ ದರ್ಶನ ಆಯಿತು. ಇದೆಲ್ಲ ಆದಮೇಲೆ ಹಾಗೆಯೇ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಆಚೆ ಒಂದು ಫೋಟೋ ಇಲ್ದಲೇ ಇದ್ದರೆ ಇಲ್ಲಿ ಹೇಗೆ ಹೋಗೋಕ್ಕಾಗುತ್ತೆ? ಅದರಲ್ಲೂ ನನಗೆ ಆಲ್ಮೋಸ್ಟ್ ನನಗೆ ಫೋಟೋಸ್ ಅಂದರೆ ತುಂಬಾ ಇಷ್ಟ, ಇರಬೇಕು ನೆನಪಿಗೆ ನನಗೆ ಅಂತ ಹೇಳಿ ತಗೊಂಡ್ವಿ. ಆದಷ್ಟು ನಾನು ಚಾಮುಂಡೇಶ್ವರಿ ಆರ್ಚ್ ಏನಿದೆ ಅದು ನನಗೆ ತುಂಬ ಅಂದರೆ ತುಂಬ ಇಷ್ಟ. ಅದ್ರ ಮುಂದೆ ಫೋಟೋ ತೆಕ್ಕೋಬೇಕು ಅನ್ನೋದು ಸಖತ್ತು ತುಂಬ ಆಸೆ ಇತ್ತು, ಅದು ಈಗ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಅಲ್ಲೂ ಎಲ್ರದ್ದು ಕೂಡ ವೀಡಿಯೋ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿ ಬಂತು ನನಗೆ ಅದು ಚಾಮುಂಡೇಶ್ವರಿ ಮುಂದೆ ಗೋಪುರ ಏನಿದೆ ಅಂದರೆ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಅದ್ರ ಕಲರ್ ಕೂಡ ಹಾಳ ಹಾಳಾಗಿರಲ್ಲ ಯಾವಾಗ್ಲೂ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತದೆ ಯಾವಾಗಲೂ, ಒಂಥರ ಹೈಲೈಟ್ ಅದು. ತುಂಬ ಚೆನ್ನಾಗಿತ್ತು ಅದೆಲ್ಲ ನೋಡೋದಕ್ಕೆ. ಆ ಚಾಮುಂಡೇಶ್ವರಿ ಗೋಪುರ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಆಲ್ಮೋಸ್ಟ್ ಅಲ್ಲಿ ಬಂದಿರೋರೆಲ್ಲರೂ ಅದ್ರ ಮುಂದೆ ಫೋಟೋ ತೆಕ್ಕೊಳ್ತಾಯಿದ್ರು. ಹಾಗೆ ನನಗೂ ಒಂದು ಇಬ್ಬರು ಕೂಡ ಫೋಟೋ ತೆಕ್ಕೊಡಿ ಅಂತ ಕೇಳಿದ್ರು, ಅವ್ರಿಗೂ ನಾನು ಫೋಟೋ ತೆಕ್ಕೊಟ್ಟೆ. ಹಾಗೆ ನಂದು ಕೂಡ ವೀಡಿಯೋ ಮಾಡಿದ್ರು ಅಲ್ಲಿ. ನೋಡಿ ಗೋಪುರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ನಂಗೆ ಸಖತ್ತು ಇಷ್ಟ ಈ ಗೋಪುರ ನೋಡಬೇಕು ಅಂತ, ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಅಲ್ಲೆಲ್ಲ ಆದಮೇಲೆ ಒಂದು ಲೇಡೀಸ್ ಕ್ಯಾಂಪ್ ಅಂತೂ ಅವರೆಲ್ಲ ಫುಲ್ಲೆಲ್ಲ ಬೆಂಗಳೂರಿನವರಂತೆ ಆಂಟಿದಿರು, ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟು ಇವರು ಪಿಂಕ್ ಡ್ರೆಸ್ ಏನು ಹಾಕಿದ್ದಾರೆ ಅವರೇನೆ ಕೊಡಿ, ಯಾರೋ ನಮ್ಮ ಕಡೆಯವ್ರು ಯಾರೋ ಫೋಟೋ ತೆಗಿತಾಯಿದ್ರು, ಇಲ್ಲ ನೀವು ಹೋಗಿ ಜಾಯ್ನ್ ಆಗಿ ನಾನು ತೆಕ್ಕೊಡ್ತೀನಿ ಅಂತ ಹೇಳಿದ್ರು. ಆ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ, ಅವರು ನಮಗೆ ತೆಕ್ಕೊಟ್ರು. ಆಮೇಲೆ ತಗೊಳ್ಳಿ ನಮ್ಮದು ತೆಕ್ಕೊಡಿ ಅಂದರು. ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಸಿ ನನ್ನ ಯೂಟ್ಯೂಬ್ ಚಾನಲ್ನ ನಾನು ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಅಂತ ಹೇಳಿದ್ರು. ನನಗೆ ಫಸ್ಟ್ ಟೈಮ್ ನನಗೆ ಈ ಥರ ಹೇಳಿದ್ದಕ್ಕೆ ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಾನು ನೋಡ್ತಾ ಇರ್ತೀನಿ ಮೇಡಮ್, ಮಾಡ್ತಾಯಿದ್ದೀರಾ, ಚೆನ್ನಾಗಿ ಮಾಡ್ತಾಯಿದ್ದೀರಾ, ಮಾಡಿ ಅಂತ ಹೇಳಿದ್ರು. ಅಲ್ಲಿಂದ ನಾವು ಮುಂದಕ್ಕೆ ಹೊರಟ್ವಿ. ಹೊರಟಾಗ ಅಲ್ಲೊಂದು ಕೋತಿ ಬಂದು ನನ್ನ ಫ್ರೆಂಡ್ ಹತ್ರ ಪೂಜೆ ಮಾಡಿಸ್ಕೊಂಡು ಬಂದಿದ್ರು ಬಾಳೆಹಣ್ಣು, ಅದನ್ನು ಕಿತ್ಕೊಂಡ್ಬಿಡ್ತು. ಆಮೇಲೆ ಮೇಲಿದ್ದಿದ್ದ ಕೋತಿಗೂ ಸಹ ಅವರು ಅಲ್ಲೇ ಬಾಳೆಹಣ್ಣು ಕೂಡ ಹಾಕಿದ್ರು. ಅಲ್ಲಿಂದ ನಾವಿವಾಗ ತಿಂಡಿಗೆ ಅಂತ ಹೋದ್ವಿ. ತಿಂಡಿಯಲ್ಲಿ ನಮಗೆ ಕೊಟ್ಟಿದ್ದು ಟೊಮೆಟೊ ಬಾತು. ದೇವ್ರ ಪ್ರಸಾದ ಹೇಗಿದ್ರೂ ಚೆನ್ನಾಗಿರುತ್ತೆ, ಇಲ್ಲಿ ಇನ್ನೂ ಚೆನ್ನಾಗೇ ಮಾಡಿದರು. ನಾವು ಅದನ್ನು ತಿಂಡಿಗೆ ಕುತ್ಕೊಂಡ್ವಿ, ತಿಂಡಿ ಎಲ್ಲ ಚೆನ್ನಾಗಿತ್ತು. ತಿಂಡಿ ಎಲ್ಲ ತಿನ್ಕೊಂಡು ಇವಾಗ ನಾವು ಅಲ್ಲಿ ಮಹಿಷಾಸುರ ಹತ್ರ ಫೋಟೋ ತೆಕ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಮಹಿಷಾಸುರ ಹತ್ರ ಬಂದ್ವಿ, ಎಲ್ಲರೂ ಫೋಟೋ ತೆಕ್ಕೊಳ್ಳೋಣ ಅಂತಿದ್ರು. ಎಲ್ಲ ನನ್ನ ತೆಗಿ ನನ್ನ ತೆಗಿ ಅಂತಿದ್ರು. ಯಾಕೆಂದರೆ ನಂದು ಹೊಸ ಫೋನ್ ಆಗಿರೋದ್ರಿಂದ ಎಲ್ಲರೂ ನಂದೊಂದು ಫೋಟೋ ತೆಗಿ ಯಮುನಾ ತೆಗಿ ಯಮುನಾ ಅನ್ನೋರು. ಅವ್ರು ಹೇಳೋಕ್ಕಿಂತ ಮುಂಚೆನೇ ಆಲ್ಮೋಸ್ಟು ನಾನು ತೆಗ್ದಿದ್ದೀನಿ. ಸಿಂಗ್ ಸಿಂಗಲ್ ಪಿಕ್ಕು ಕೂಡ ತೆಗ್ದಿದ್ದೀನಿ. ಆಲ್ಮೋಸ್ಟು ಸಿಂಗಲ್ ಯಾರೂ ತೊಗೊಳ್ಳಿಲ್ಲ, ಕಡಿಮೆ ಜನ ತೊಗೊಂಡಿದ್ದು. ಅದೆಲ್ಲ ಆದಮೇಲೆ ಸ್ವಲ್ಪ ಹಾಗೆ ಶಾಪಿಂಗ್ ಕೂಡ ಮಾಡಿಕೊಂಡ್ರು, ಬ್ಯಾಗ್ಗಳೆಲ್ಲ ಬೇಕು ಅಂತ ಹೇಳಿ. ನಮ್ಮ ಮಂಜು ಮಾತ್ರ ಶಾಪಿಂಗ್ ಚೆನ್ನಾಗಿ ಮಾಡ್ತು.
ಕಲರ್ ನನ್ನ ಮಕ್ಳಿಗೆ ಯಾವ್ದು ಬೇಕೋ ಬಾರೆ ಕಲರ್
ಮೇಡಮ್
ಅದೃಷ್ಟವಂತೆ. ಅದ ನೀನ್ ಬ್ಯಾಗ್ ನೋಡಿದ್ರೆ ಹೇಳ್ದೆ ಬಿಡು, ನೀನ್ ತಾಣಿಲ್ಲ ಬ್ಯಾಗ್ ಅಂತ.
ಆಲ್ಮೋಸ್ಟು ಒನ್ ಡೇನಲ್ಲಿ ಎಷ್ಟು ಪ್ಲೇಸಸ್ ಆಗುತ್ತೆ ಅಷ್ಟು ರೀಚ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹೊರಟಿದ್ದು. ಹಾಗೆಯೇ ಫ್ರೆಂಡ್ಸೆಲ್ಲ ಹೇಳಿದ್ರು, ಹೆಂಗೂ ಮೈಸೂರಿಗೆ ಹೋಗ್ತಾ ಇದ್ದೀವಲ್ಲ, ಸೀರೆ ನೋಡ್ಕೊಂಡು ಬರೋಣ ಅಂತ ಮಂಜು ಹೇಳಿದ್ದು. ಕರ್ನಾಟಕ ಸಿಲ್ಕ್ ಸ್ಯಾರಿ ಅಂತ ಹೇಳಿ ನೋಡೋಣ, ಅದಕ್ಕೂ ಕೂಡ ಟ್ರೈ ಮಾಡೋಣ ಅಂದ್ಕೊಂಡಿದ್ವಿ. ಒಂದು ಅರಮನೆ ಮತ್ತು ಜಿ ಆರ್ ಎಸ್ಸು ಸ್ಕಿಪ್ ಮಾಡೋಣ ಅಂದ್ಕೊಂಡಿದ್ವಿ. ಹಾಗೆ ನಾವಿಲ್ಲಿ ಬಂದಿರೋದು ತ್ರಿಪುರ ಸುಂದರಿ ಅಂತ ಹೇಳಿ ದೇವಸ್ಥಾನದ ಮುಂದೆಗಡೆ ನಾನು ಏನು ಮರ ತೋರಿಸ್ದೆ ಅದು ಸೀಗೆಪುಡಿ ಮರ ಅಂತೆ. ಸೀಗೆಪುಡಿ ಮರ ದೇವಸ್ಥಾನದ ಮುಂದೆ ಏನಕ್ಕಿತ್ತು ಅಂತ ನನಗೆ ಖಂಡಿತ ಗೊತ್ತಿಲ್ಲ. ನಿಮಗೆ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಹೇಳಿ. ತ್ರಿಪುರ ಸುಂದರಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಅಷ್ಟೇ ಜನ ಕಡಿಮೆನೇ ಇದ್ದರು. ಬೇಗ ಕೂಡ ಇಲ್ಲೂ ದರ್ಶನ ಆಯಿತು. ಆಲ್ಮೋಸ್ಟು ಎಲ್ಲ ಮುಂದೆ ಫಸ್ಟ್ ಏನಿದ್ರು ಅವರೆಲ್ಲ ವೀಡಿಯೋ ಮಾಡ್ಕೊಳ್ತಾಯಿದ್ರು. ಸಡನ್ನಾಗಿ ಒಂದು ಅಯ್ಯಪ್ಪ ಬಂದ್ಬಿಟ್ಟು ಹಂಗೆಲ್ಲ ಮಾಡ್ಕೊಳಂಗಿಲ್ಲ, ನಿಮಗೆ ಕಂಟಕ ಆಗುತ್ತೆ ಹಾಗೆ ಹೀಗೆ ಅಂತ ಏನೋ ಹೇಳ್ಬಿಟ್ರು. ಅದೆಲ್ಲ ಬೇಡ ಏನಕ್ಕೆ ಅಂತ ಹೇಳಿ ನಾನು ಸುಮ್ಮನಾಗೋದೆ. ಅದಾದ ನಂತರ ಇಲ್ಲಿ ನಾವು ದೇವಸ್ಥಾನಕ್ಕೆ ಬಂದು ಒಂದು ಎರಡು ನಿಮಿಷ ಕುತ್ಕೋಬೇಕು ಅಂತ ಹೇಳ್ತಾರೆ. ಕುತ್ಕೊಂಡ್ವಿ. ಕುತ್ಕೊಂಡಾದ್ಮೇಲೆ ಆಂಟಿ ಬಂದು ಪ್ರಸಾದನ ತಂದುಕೊಟ್ರು.
ಕೊಡಿ ಆಂಟಿ, ಹಂಗೆ ಈ ಕಡೆ ಬಂದು ಎಲ್ರು.
ಎಲ್ರಿಗೂ ಪ್ರಸಾದನ ಹಂಚಿದ್ರು. ಹೇಳ್ತಾ ಇದ್ದೀನಲ್ಲ, ನಮ್ಮ ರೋಡಲ್ಲಿ ಎಲ್ಲ ದೇವಸ್ಥಾನಕ್ಕೆ ಆಗಲಿ ಒಂದು ಹುಷಾರಿಲ್ಲ ಅಂತಲೇ ಹೇಳಿದ್ರು ಸಾಕು, ಫುಲ್ಲೆಲ್ಲ ನಮ್ಮ ರೋಡವರೆಲ್ಲ ಬಂದು ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ಇದು ಮಾಡ್ತಾರೆ.
ಅಲ್ಲ, ದಿಂಡು ಹಿಂಗಿತ್ತು, ಎಳೆದು ಬಿಟ್ಟಿದಲ್ಲಿ ಹಿಂಗ್ ಮಾಡ್ಬಿಟ್ರಲ್ಲ ಅಲ್ಲೇಡು.
ನಾವೀಗ ರೀಚ್ ಆಗಿರೋದು ನಂಜನಗೂಡು. ಇಲ್ಲೂ ಅಷ್ಟೇ ತುಂಬಾ ಕಾರ್ಯಕ್ರಮ ನಡೀತಾ ಇತ್ತು. ಹಾಗೆ ಗೋಪುರ ಏನಿದೆ ಇಲ್ಲೂ ಅಷ್ಟೇ ಗೋಪುರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಮತ್ತು ಚಾಮುಂಡಿ ಬೆಟ್ಟದ್ದು ಒಂದೇ ಥರ ಕಾಣಿಸುತ್ತೆ. ಇಲ್ಲೂ ಕೂಡ ಅಷ್ಟೇ ನಾನು ಅಷ್ಟೊಂದು ವಿಡಿಯೋ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಇಲ್ಲಿ ಪ್ರೋಗ್ರಾಮ್ ಎಲ್ಲ ನಡೀತಾ ಇತ್ತು ಒಳಗಡೆ. ಹಾಗೆಯೇ ಗಿರ್ಜಾ ಕಲ್ಯಾಣ ಅಂತ ಮಾಡ್ತಾಯಿದ್ರು. ಅಲ್ಲೆಲ್ಲ ನೋಟಿಸ್ ಬೋರ್ಡ್ ಹಾಕಿದ್ರು, ವಿಡಿಯೋ ಫೋಟೋಗೆಲ್ಲ ಅಲೋ ಇಲ್ಲ ಅಂತೇಳಿ. ಆ ಥರ ಇದ್ದರೂ ಮಾಡಿದ್ರೆ ತುಂಬಾ ತಪ್ಪಾಗುತ್ತೆ. ಅಕಸ್ಮಾತ್ ಯೂಟ್ಯೂಬ್ಗೆ ಅಂತ ನಾವು ಮಾಡಿಕೊಂಡ್ರು ಬಂದು ಸಡನ್ನಾಗಿ ಏನಾದರೂ ಅಂದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅಲ್ಲಿಂದ ನಾವು ಇವಾಗ ಅಲ್ಲೇ ಕಪಿಲಾ ನದಿ ಇದೆ, ಅಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಇದು ಮಾ ಆಟಾಡ್ಕೋಬೋದಿತ್ತು. ಅಟ್ಲೀಸ್ಟ್ ನೀರಲ್ಲಿ ಆಡ್ಬೋದಿತ್ತು. ಎಲ್ಲರೂ ಕೂಡ ಬಟ್ಟೆ ತೊಗೊಂಡು ಬಂದಿರಲಿಲ್ಲ ಯಾರೂ, ನಾನು ಒಬ್ಬಳೇ ತೊಗೊಂಡೋಗಿದ್ದು. ನಾನು ಹೇಳಿದ್ದೆ ಡ್ರೆಸ್ ಹಾಕೋರ್ಗೆ ಆಲ್ಮೋಸ್ಟು ತೊಗೊಂಡು ಬನ್ನಿ, ಇರಲಿ ಯಾವುದಕ್ಕೂ ಒಂದು ಅಂತ ಹೇಳಿದ್ದೆ. ಬಟ್ ಯಾರೂ ತೊಗೊಂಡು ಬಂದಿರಲಿಲ್ಲ. ನಾವಿಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟಿದ್ವಿ. ಹಾಗಾಗಿ ಕಾಲು ತೊಳ್ಕೊಳ್ಳೋದು ಬೇಡ, ಒಳಗಡೆ ಹೋದರೆ ಕಾಲು ತೊಳ್ದಂಗಾಗುತ್ತೆ, ಬೇಡ ಅಂತ ಹೇಳಿ ನಾವಿವಾಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ಚೆನ್ನಾಗಿತ್ತು ಪ್ಲೇಸೆಲ್ಲ, ನೀರೆಲ್ಲ ಕಡಿಮೆ ಆಗಿತ್ತು. ಇಲ್ಲಿ ಏನು ಹಣೆಗೆ ಇಲ್ಲಿ ವಿಭೂತಿ ಇಟ್ಟು ಮಧ್ಯ ಗಂಧ ಇಟ್ಟು ಕುಂಕುಮ ಇಡ್ತಿದ್ದಾರೆ. ಅದು ನನಗೆ ತುಂಬಾ ಇಷ್ಟ. ಅದು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಲಿ ಈ ಥರ ಇಕ್ಕಿಸ್ಕೊಳ್ಳೋದು ನಂಗೆ ಸಖತ್ ಇಷ್ಟ ಆಗುತ್ತೆ. ನಾನು ಲಾಸ್ಟ್ ಟೈಮು ಬಾಂಬೆಗೆ ಹೋದಾಗ ಶಿರಡಿನಲ್ಲಿ ಇಟ್ಟಿದ್ದರು, ಆಗಲೂ ಅಷ್ಟೇ ನನಗೆ ಸಖತ್ ಇಷ್ಟ ಈ ಥರ ಇಕ್ಕಿಸ್ಕೊಳ್ಳೋಕ್ಕೆ. ಈ ಸಲನೂ ನಾನು ಇಕ್ಕಿಸ್ಕೊಂಡಿದ್ದೀನಿ. ನಂಜನಗೂಡು ಆದಮೇಲೆ ನಾವು ಇವಾಗ ಬಂದಿರೋದು ಮೈಸೂರು ಪ್ಯಾಲೇಸು. ಮೈಸೂರು ಪ್ಯಾಲೇಸ್ ಅಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು, ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟ್ ಎಲ್ಲ ನೋಡಿದ್ದೀರ ಅಂದ್ಕೊಳ್ತೀನಿ. ಆದ್ರೂ ನನ್ನ ಕೈಲಾದ ಪ್ರಯತ್ನವನ್ನು ಮಾಡಿದ್ದೀನಿ. ಸುಮ್ಮನೆ ಆದಷ್ಟು ಒಂದು ಚಿಕ್ಕ ಚಿಕ್ಕದಾಗಿ ಒಂದು ವಿಡಿಯೋನ ನಾನು ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಇಲ್ಲಿ ಒಳಗೆ ಹೋದ್ರಂತೂ ಆಚೆಗೆ ಬರೋಕ್ಕೆ ಮನಸ್ಸಿರಲ್ಲ. ಇನ್ನೊಂದು ನಾನು ಹೇಳಕ್ಕೆ ಹೇಳಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ಅರಮನೆನ ನೋಡೋದು ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಅಲ್ಲಲ್ಲೇ ಬ್ಯಾರಿಕೇಡ್ ಕಟ್ಬಿಟ್ಟಿದ್ದಾರೆ. ಹೋಗೋದಕ್ಕೆ ಜಾಸ್ತಿ ಟೈಮ್ ಹಿಡಿಯೋದೇ ಇಲ್ಲ. ಹಾಗೆ ನಮ್ಮ ಮನೆಯವ್ರು ಹೇಳಿದರು, ನಿಮ್ಗೆ ಇಲ್ಲಿ ಹೋದರೆ ನಿಮಗೆ ಕನಿಷ್ಠ ಅಂದರೂ ಎರಡು ಅವರ್ ಬೇಕಾಗುತ್ತೆ ಅಂತ ಹೇಳೇ ಕಳಿಸಿದ್ರು. ಸೀರೆ ಅಂಗಡಿಗೆ ಕ್ಯಾಚ್ ಮಾಡ್ಕೊಳಕ್ಕಾಗಲ್ಲ ನಿಮಗೆ ಅಂತಲೇ ಹೇಳಿದರು. ಬಟ್ ಅದು ಆಗಲಿಲ್ಲ. ನಾವಿಲ್ಲಿ ಏನಿಲ್ಲ ಅಂದ್ರೂ ಬರೀ ಅರ್ಧ ಗಂಟೆಯಿಂದ ನಲವತ್ತು ನಿಮಿಷ ಅಷ್ಟೇ ನಾವು ಮಾಡಿ ಮಾಡ್ಕೊಂಡಿರೋ ಟೈಮು ಅಷ್ಟೇ ಆಗಿದ್ದು. ಅಷ್ಟೊಂದು ಕ್ಲಿಯರಾಗಿ ಮೇಲೆಲ್ಲ ಏನೂ ಬಿಟ್ಟಿರಲಿಲ್ಲ ನಮ್ಮನ್ನು. ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ದಾರೆ. ಆ ಚಾರ್ಜಿಗೆ ಅಷ್ಟು ವರ್ತಲ್ಲ ಅನ್ನಿಸ್ತು ನನಗೆ. ನೋಡಬೇಕಲ್ಲ, ಆಲ್ಮೋಸ್ಟು ಎಲ್ಲರೂ ನೋಡಿದರು. ಇಲ್ಲೇನು ಅಂದರೆ ನಾವು ಒಂದು ಸಲ ಹೋಗಿ ಬಂದ್ಬಿಡೋಣ. ಇಲ್ಲಿ ಬ ಕೆಲವರೆಲ್ಲ ಆಂಟಿದಿರು, ಯಶೋಧ ಆಂಟಿ, ಲಕ್ಷ್ಮಮ್ಮ ಆಂಟಿ ಅವರೆಲ್ಲ ಏನೂ ಬೇಡ ಅಂತ ಹೇಳಿದ್ರು. ಇರಲಿ ಹೋಗೋಣ ಅಂತ ಹೇಳಿ ನಾವು ಒಂದು ಸಲ ಬಂದಿದ್ದೀವಲ್ಲ ಫ್ರೆಂಡ್ಸ್ ಜೊತೆಲಿ ಹೋಗಿ ಬಂದ್ಬಿಡೋಣ ಅಂತಲೇ ನಾವು ಬಂದ್ವಿ. ಹೇಳಿದ್ನಲ್ಲ, ಅಷ್ಟೊಂದು ಏನು ನೋಡೋದಕ್ಕೇನು ಬಿಡಲಿಲ್ಲ. ಹಾಗೆ ಹಾಗೆ ಇದು ಚಿನ್ನದ ಅಂಬಾರಿ ಎಂಬತ್ತು ಕೆ ಜಿ ಇದೆ. ಚಾಮುಂಡೇಶ್ವರಿನ ಇಡೋದು ದಸರಾ ಟೈಮಲ್ಲಿ ಇದ್ರ ಮೇಲೇ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಹೇಳಿದ್ನಲ್ಲ, ಅಷ್ಟೊಂದು ಬಿಡ್ತಾನೆ ಇರಲಿಲ್ಲ, ಎಲ್ಲ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಮೈಸೂರು ಅರಮನೆ ತುಂಬಾ ಚೆನ್ನಾಗಿತ್ತು. ಓಡಾಡಿದ್ದು ನಾವು.
ಹಾಗೆಯೇ ಅಲ್ಲಿ ದೊಡ್ಡ ದೊಡ್ಡ ಮಿರರ್ ಇತ್ತು. ಹಾಗೆಯೇ ಮೆಟ್ಲುಗಳು ಇಲ್ಲೊಂದು ಸ್ವಲ್ಪ ಶೇಪು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಪೂರ್ತಿ ಅದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಲಿಲ್ಲ. ಹಾಗೆ ಮಿರರು ತುಂಬಾ ದೊಡ್ಡದಿತ್ತು, ಅಲ್ಲೊಂದು ಫೋಟೋ ಕೂಡ ತೆಕ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye bye, thank you for watching, thank you so.